ಅವೆಲ್ಲ ಪ್ರಶ್ನೆ ಇಲ್ಲ. ನೀವು ಇಲ್ಲ ಅನ್ನೋ ಕಾರ್ಯ ನಿಮ್ಮನ್ನು ಕಳಿಸಿರೋದು ನಾವು. ಹಾ, ನೀವು ಇವು ಅವ್ರ ಮೇಲೆ ಹೇಳೋದು, ನೀವು ನೀವು ಹೇಳ್ಕೊಂಡು ತಮಾಷೆ ನೋಡ್ತಾ ಇದ್ದೀರಾ. ಗ್ರಾಮ ಪಂಚಾಯತಿ ಅವರು ರೆವಿನ್ಯೂ ಸ್ಟಾಫ್ ಎಲ್ಲ ಎಲ್ಲಿದ್ದಾರೆ? Why you not made teams? ನಿಮ್ ಕೆಲಸ ಏನ್ರಿ ತಹಶೀಲ್ದಾರ್? ನೀವು ಟೀಮ್ಗಳು ಮಾಡ್ಬಿಟ್ಟು ಹಾಕಕ್ ಗೊತ್ತಿಲ್ಲ ನಿಮಗೆ? ಬೆಳಿಗ್ಗೆ, ಮಧ್ಯಾಹ್ನ, ಸಂಜೆ ಎಲ್ಲಿ? Where are they then? Why people are there inside? ನಿಮಗೆಲ್ಲ ತಮಾಷೆ ಆಗ್ಬಿಟ್ಟಿದೆ ನಿಮಗೆಲ್ಲ.
ಸರ್, ನಿನ್ನೆ ಮಧ್ಯಾಹ್ನವರೆಗೂ ಯಾವ ಡಿಪಾರ್ಟ್ಮೆಂಟ್ ಅಲ್ಲೂ ಇಲ್ಲ ಸರ್. ಇಲ್ಲಿ ಪೊಲೀಸ್ ಅವ್ರು ಮಾತ್ರ ಎಲ್ಲ ಮೇಂಟೈನ್ ಮಾಡ್ತಿದ್ರು. ನಿನ್ನೆ ಮಧ್ಯಾಹ್ನ ಮೇಲೆ ಪಂಚಾಯತಿ ಅವ್ರು ಕೂಡ ಬಂದು ಇಲ್ಲಿ ಕ್ಲೀನ್ ಮಾಡ್ತಿದ್ರು ಸರ್.
ಸರ್, ಕ್ಲೀನ್ ಕೂಡ ಮಾಡಲ್ಲ ಸರ್.
ಪತ್ರಿಕೆಗಳಲ್ಲಿ ಬಂದ ಮೇಲೆ
ಕ್ಲೀನಿಂಗ್ ಕ್ಲೀನಿಂಗ್ ಎಲ್ಲ ಮಾಡಿ
ಫೋನ್ ಮಾಡಿದ್ರೆ ಕೂಡ ಅಷ್ಟು ರೆಸ್ಪಾನ್ಸ್ ಇಲ್ಲ.
ಪೊಲೀಸ್ ಅವ್ರು ಮಾತ್ರನೇ ಸರ್ ಇರೋದು.
ಎಷ್ಟ ಮಾಡಿರೋದು.
ಪಂಚಾಯತಿ ಕಡೆ ಅಂತ ಏನಿಲ್ಲ ಸರ್. ಮೊನ್ನೆ ಎಲ್ಲ ಜನಗಳು ಬಂದು ಎಲ್ಲ ಗಲೀಜೆಲ್ಲ ಹಂಗೆ ಇತ್ತು ಸರ್. ಡೈಪರ್ಸ್ ಇಂದ ಹಿಡಿದು ಅದನ್ನು ಕೂಡ ಇದು ಮಾಡಕ್ಕೆ ಯಾರು
ಈಗ ನೀವು ಅಲ್ಲಿ ಇದನ್ನ ಏನೋ ಡಿ ಟಿ ಟಿ ಬೋರ್ಡ್ ಹಾಕಿದ್ದೀರಾ, ನೀವು ವಿಸಿಟೇ ಮಾಡಿಲ್ಲ ನೀವು.
ಡಿ ಕ್ಲೀನಿಂಗ್ ಎಲ್ಲ ಕ್ಲೀನಿಂಗ್ ಎಲ್ಲ ಮಾಡ್ತಾರೆ ಸರ್.
ಅಲ್ಲ, ನೀವು ವಿಸಿಟೇ ಮಾಡಲ್ಲ ನೀವು.
ಸ್ವಚ್ಛ ವಾಹನ
ಎಲ್ಲೊಂದು ಬೋರ್ಡ್ ಎಲ್ಲ ಹಾಕಿದ್ದೀರಿ ಸ್ವಚ್ಛತೆ ಬಗ್ಗೆ.
ಸರ್, ಒಂದ್ ಬೋರ್ಡು ಇಲ್ಲ ಸರ್. ಸರ್, ಇವತ್ತು ಕ್ಲೀನ್ ಮಾಡಿ ಎಲ್ಲ ಅಂತ ಹೇಳ್ಬಿಟ್ಟು ಡಸ್ಟ್ಬಿನ್ ಕೊಟ್ಟಿದ್ದಾರೆ.
ಸ್ವಚ್ಛ ವಾಹನ ತಂದು ಇಲ್ಲೇ ನಿಲ್ಸ್ಕೊಂಡು
ಸ್ವಚ್ಛತೆ ಬೋರ್ಡ್ ಎಲ್ಲಿದೆ? ಹಾ, ಎಲ್ಲಿ ಹಾಕಿದ್ದೀರಿ ಸ್ವಚ್ಛತೆ?
ವಾಹನ ಇಲ್ಲೇ ನಿಲ್ಸ್ಕೊಂಡಿದ್ವಿ ಸರ್.
ನೀವು ವಾಹನ ನಿಲ್ಲಿಸ್ಕೊಳ್ಳೋದಲ್ಲ ರೀ, ಜನಕ್ಕೆ ಎಜುಕೇಟ್ ಮಾಡೋಕ್ಕೆ ಬೋರ್ಡ್ ಎಲ್ಲ ಹಾಕಿದ್ದೀರಿ.
ನಿಲ್ಸ್ಕೊಂಡು
ನೀವು ವಿಸಿಟೇ ಮಾಡಿಲ್ವಾ ನಿನ್ನೆ ಮೊನ್ನೆಯಿಂದ?
ನಾನು ಮೊನ್ನೆ ಮಾಡಿದ್ದೆ ಸರ್.
ಎಲ್ಲಿ ಮೊನ್ನೆ ಮಾಡಿದ್ರಿ?
ಮಾಡಿ ಎಲ್ಲ ಹೇಳ್ಬಿಟ್ಟು ಹೋದೆ ಸರ್.
ಏನು ಹೇಳಿ ಹೇಳ್ಬಿಟ್ಟು ನಿಮ್ದು ನಿಮ್ಮ ಫೋಟೋನ ನೋಡಲಿಲ್ಲ ಇಲ್ಲಿ ನೀವು ಬಂದಿದ್ದು.
ನಾವು
ನೀವು ಇಷ್ಟೊಂದು ಇರೆಸ್ಪಾನ್ಸಿಬಲ್ ಆಗಿ ಕೆಲಸ ಮಾಡಿದರೆ ಈ ವಿಚಾರದಲ್ಲಿ ಹೆಚ್ಚು ಕಡಿಮೆ ಆದರೆ ಯಾರು ನೀವು ಒಳಗಡೆ ಹೋಗ್ತೀರ ಅಷ್ಟೇ. ನೀವು ತಹಶೀಲ್ದಾರ್ ಇಬ್ಬರು, ಪೊಲೀಸ್ನವರು ಅಷ್ಟೇ.
ಪಂಚಾಯತ್ ಸಿಬ್ಬಂದಿನೆಲ್ಲ ಇಟ್ಬಿಟ್ಟು ಇಟ್ಬಿಟ್ಟು ಹೌದು ಸರ್.
ಮೊದಲು ಟೀಮ್ ಮಾಡ್ರಿ ಈಗ. ಅವ್ರ ಸಿಬ್ಬಂದಿ ಅಂತಲ್ಲ, ಕ್ಲೀನಿಂಗ್ ಸಿಬ್ಬಂದಿ ಸಪ್ರೇಟ್ ಮಾಡಿ, ನೋಡ್ಕೊಳ್ಳೋಕೆ ಸಪ್ರೇಟ್ ಮಾಡಿ.
ಸರಿ
ನಿಮಗೆ ಪ್ರವಾಸಿ ಮಿತ್ರ ಬೇರೆ ಕೊಟ್ಟಿದ್ದೀವಿ, ಇನ್ನೆಷ್ಟು ಕೊಡ್ಬೇಕು ನಾವು ನಿಮಗೆ?
ಸರಿ.
ರೆವಿನ್ಯೂ ಸ್ಟಾಫ್ ನೀವು ನೀವು ಒಂದು ಮೀಟಿಂಗ್ ಮಾಡೋಕ್ಕಾಗಲ್ವ ತಹಶೀಲ್ದಾರ್ ನೀವು ಇಬ್ಬರು ಕೂತ್ಕೊಂಡು ಎಲ್ಲ ನಾವೇ ಹೇಳ್ಬೇಕಾ? ಒಂದು ಟೀಮ್ ಮಾಡಿಬಿಟ್ಟು ಒಬ್ಬೊಂದು ಟೀಮ್ನ ಬೆಳಿಗ್ಗೆ, ಮಧ್ಯಾಹ್ನ, ಸಂಜೆ, ಸಾಯಂಕಾಲ ಅವ್ರಿಗೆ ಹಾಕ್ಲಿಕ್ಕಾಗಲ್ಲ ರೊಟೇಷನ್ ಮೇಲೆ.
ಸರಿ, ಟೈಮ್ ಟೇಬಲ್ ಮಾಡಿ.
ಕ್ಲೀನಿಂಗ್ ಎಷ್ಟು ಚೆನ್ನಾಗಿದೆ ನೋಡಿ ನಿಮ್ಮದು. ಯಾರು ಪಿ ಡಿ ಒ ಯಾರು?
ಏ P D O ಕೋರ್ಟ್ಗೆ ಹೋಗಿದ್ದೆ ಸರ್.
ನೀವೇ P D O?
ಸೆಕ್ರೆಟರಿ ಸೆಕ್ರೆಟರಿ.
ಸೆಕ್ರೆಟರಿ ಯಾರು? ನೀವು ಸೆಕ್ರೆಟರಿ ಇದ್ದೀರಿ, ಪಿ ಡಿ ಒ ಇದ್ದೀರಿ. ಇದೇನು ಕಂಟಿನ್ಯೂಸ್ ಆಗಿರುತ್ತಾ? ಯಾವುದೋ ಮಳೆ ಬಂದ ಸಂದರ್ಭದಲ್ಲಿ ಈ ರೀತಿ ಇರುತ್ತೆ. ಒಂದು ವಾರ ಕೂಡ ನೀವು ಮ್ಯಾನೇಜ್ ಮಾಡೋಕ್ಕಾಗಲ್ಲ ಅಂದ್ರೆ ಏನ್ರಿ? ಒಂದು ಆಫೀಸ್ ಆರ್ಡರ್ ಹಾಕ್ತೀರಿ ನೀವು. ನೀವು you are a taluk executive magistrate and it is your responsibility.
ನಾವು ಟೀಮ್ ಬಂದಿದ್ದೀವಿ ಸರ್.
ಕಳಿಸಲ್ಲ ಎಲ್ಲ ಕ್ಲಿಯರ್ ಮಾಡ್ತಿಲ್ಲ.
ಕಲ್ಸ್ಕೊಡಿ ಎಲ್ಲರೂ.
ಆ ಕಡೆ ಅಪಾರ್ಟ್ಮೆಂಟ್ ವಾಲ್ ಇದೆಯಲ್ಲ ಸರ್, ಅಲ್ಲಿ ಸ್ವಲ್ಪ ಒಂದು ಲೀಕೇಜ್, ಸ್ಮಾಲ್ ಲೀಕೇಜ್ ಇದ್ದಂಗೆ ಇದೆ. ಬಟ್ ಅದನ್ನು ರೈಟ್ ಸೈಡಲ್ಲಿ ಇರುವಂಥ ಬಂಡಲ್ಲಿ ಇದು ಮಾಡಿದ್ರೆ ಆಗುತ್ತೆ. But as of now it is safe sir, ತೊಂದರೆ ಏನಿಲ್ಲ ಇದರಲ್ಲಿ. ಅದಕ್ಕಿಂತ this in good condition.
ಸ್ಟಡಿ ಮಾಡಿ ಟೆಸ್ಟಿಂಗ್ ಮಾಡ್ಬಿಟ್ಟು ಇದನ್ನ ಏನಾದ್ರು ರೆಕ್ಟಿಫಿಕೇಶನ್ ಮಾಡಬೇಕಾ ಅಥವಾ ಇದೇ ರಿಪೇರಿ ಮಾಡ್ಬೋದಾ ಕೊಡ್ತೀನಿ ಅಂತ ಹೇಳಿದ್ರು. ಬಟ್ ಏನಂದ್ರೆ the cost was around fifty lakhs including desilting ತಗೊಳ್ತಾರೆ. ಹಾಗಾಗಿ ಇದು ತಗೊಳಕ್ಕಾಗಿಲ್ಲ. ಇವಾಗ ಕರಿತೀವಿ ಸರ್, ಮಂಡೇ ಬರ್ತದೆ. ಹೌದು ಸರ್. ಸರ್, ಇದು ಪಿಯರ್ ಇದೆ. ಇದು ನೋಡಿ ಸರ್, ಪಿಯರ್. ಹೌದು ಸರ್, ಪಿಯರ್ ಇದೆ ಸರ್, ಫೌಂಡೇಶನ್ ಇದೆ. ಇದನ್ನ ಏನು ಮಾಡಿ ಸರ್, ನಮಗೆ ಗೊತ್ತಿರೋ ಸರ್, ನೈನ್ಟೀನ್ ಜೀರೋ ಫೋರ್ ಅಲ್ಲಿ ಕಟ್ಟಿದಾಗ ಇದು ಇರಲಿಲ್ಲ ಸರ್. ಅದಾದಮೇಲೆ ಪ್ರಾಬಬಲಿ ಇದನ್ನ ಇನ್ಸರ್ಟ್ ಮಾಡಿದ್ದಾರೆ. ಸೊ ಯೂನಿಫಾರ್ಮಿಟಿ ಬಂದಿಲ್ಲ. ಅದನ್ನು ಅವರೇ that what he express. But nineteen zero ಫೋರಲ್ಲಿ ಏನಿತ್ತು ಅಂತ ಯಾರಿಗೂ ಗೊತ್ತಿಲ್ಲ. ಸೊ ಇದು ಅದು ಆದ್ಮೇಲೆ ಮಾಡಿರೋದ್ರಿಂದ ಇದನ್ನ ಬೇರೆ ಥರ ಏನಾದ್ರು ಹೊಸ ಬ್ಯಾಚ್ ಮಾಡಿದ್ರೆ ಈ ಮೆಥಡ್ ಇದು ವರ್ಕೌಟ್ ಆಗಲ್ಲ. ಇದು ಹಿಂಗೆ ಮಾಡಿದ್ರೆ ರಿಪೇರಿ ಮಾಡಿದ್ರೆ ಮತ್ತೆ ಮತ್ತೆ ಎವ್ರಿ ಇಯರ್ ಅಥವಾ ಹಂಗೆ ಬೇರೆ ಮೆಥಡ್ ಮಾಡೋಣ. ಹ್ಞೂ ಸರ್, ರೆಗ್ಯುಲರ್ ಆಗಿ ಆಗ್ತದೆ. ಸೊ ಹಾಗಾಗಿ ನಮ್ಮದು ಯಾವ ಆಸಕ್ತಿ ಇಲ್ಲ ಅಂತ. ಫೌಂಡೇಶನ್ ಮಾಡಿದೆ ಸರ್, ಮೊದಲ ರಿಪೇರಿ ಮಾಡಿದ್ವಿ ಸರ್. ಮೊದಲ ರಿಪೇರಿ ಆಗಿಲ್ಲ ಸರ್, ಯಾಕಂದರೆ ಇದು ಯೂನಿಫಾರ್ಮಿಟಿ ಇಲ್ಲ ಸರ್. ಅದು ಯಾಕಂದ್ರೆ ಸರ್, ಇದಕ್ಕೆ ಇದನ್ನು ಆಮೇಲೆ ಇನ್ಸರ್ಟ್ ಮಾಡೋದು, ಇದನ್ನೇ ತಗೊಂಡಿಲ್ಲ, ಇದೆಲ್ಲ ಆಮೇಲೆ ಇನ್ಸರ್ಟ್ ಮಾಡೋದು. ಸೊ ಹಾಗಾಗಿ ಟೆಕ್ನಿಕಲ್ ಆಗಿ
ಎಲ್ಲಿದೆ ಸರ್?
ಏನ್ ಮಾಡ್ತೀರಿ?
ಪಿ ಡಿ ಒ ಪಂಚಾಯತಿಯಿಂದ ಮಾಡಿದ್ವಿ ಸರ್. ಪೊಲೀಸ್ನವ್ರನ್ನೂ ನಿನ್ನೆ ಕಂಟ್ರೋಲ್ ಮಾಡಿದ್ರು.
ಆಯ್ತು, ಪೊಲೀಸರು ಒಂದು ವಾರದಿಂದನೇ ಹಾಕಿದ್ದೀನಿ ನಾನು, ಮಳೆ ಬಂದಾಗಿಂದಾನೆ.
ಹ್ಞೂ ಸರ್, ಹ್ಞೂ ಸರ್, ಪಂಚಾಯತಿ ಸಿಬ್ಬಂದಿನೂ ಇದೆ.
ಎಲ್ಲಿದ್ದಾರೆ ನಿಮ್ಮ ಸಿಬ್ಬಂದಿ? ಮತ್ತೆ why people are coming there?
ಏ ಎಲ್ಲಪ್ಪ, ಏ ಬಾಪ ಇಲ್ಲಿ.
ಅಲ್ಲಿಗೆ ಯಾಕೆ ಬಿಡ್ತಾ ಇದ್ದೀರಿ ನೀವು?
ಇದೆ.
ಹಿಂದೆ ನನಗೆ ಕಣ್ಣಿಲ್ಲ, ಮುಂದೆ ಬನ್ನಿ.
ಏ ಈ ಕಡೆ ಬನ್ನಿ, ಈ ಕಡೆ ಬನ್ನಿ,
ಜನನ ಯಾಕೆ ಒಳಗಡೆ ಬಿಟ್ಟಿದ್ದೀರಿ? ಈಗ ಇದನ್ನ ಹಾಕಿದ ಮೇಲೆ ಇದನ್ನ ದಾಟಿ ಹೋಗ್ಬಾರ್ದು, ನೋಡ್ಬೇಕು ಅವರು ಅಷ್ಟೇ. ಯಾಕಂದ್ರೆ ಬಿಟ್ಟಿದ್ದೀರಿ?
ಈ ಕಡೆ ಬನ್ನಿ.
ಗೊತ್ತಿಲ್ಲ ಸರ್.
ಪಂಚಾಯತಿ.
ಕಸ ಎಲ್ಲ ಹೇಳಿಲ್ಲ ಅಂದ್ರೆ ಕೇಳ್ತಾರೆ.
ಹೆಂಗ್ ಹೋಗ್ತಾ ಇದ್ದಾರೆ ಮತ್ತೆ? ಯಾಕೆ ಪೊಲೀಸ್ನವ್ರು ಎಲ್ಲಿದ್ದಾರೆ?
ಅವರು ಇದ್ದಾರೆ ಸರ್ ನಮ್ಮ ಜೊತೆಯಲ್ಲಿ, ಹೇಳಿದ್ರೆ ಕೇಳಲ್ಲ.
ನಿಮ್ ಸರ್ಕಲ್ ಯಾರು ಬಂದಿದಾರ?
ಇಲ್ಲ ಸರ್.
ಎಲ್ಲಿ ನಿಮ್ ಸರ್ಕಲ್? ಎಲ್ಲಿ ನಿಮ್ ಸರ್ಕಲ್ ಇನ್ಸ್ಪೆಕ್ಟರ್?
ಬರ್ತಿದ್ದಾರೆ.
ಯಾವಾಗ ಬರೋದು? ಹಾ, ಈ ಜನನೆಲ್ಲ ಬಿಟ್ಬಿಟ್ಟು ತಮಾಷೆ ನೋಡ್ತಾ ಇದ್ದೀರಾ?
ಇಲ್ಲ ಸರ್, ಕಂಟ್ರೋಲ್ ಮಾಡ್ತೀವಿ ಸರ್.
ಏನ್ ಕಂಟ್ರೋಲ್ ಮಾಡೋದಪ್ಪ?
ಹದಿನೈದು ನಿಮಿಷ ನಾವೇ ಸರ್ ಕಂಟ್ರೋಲ್ ಮಾಡ್ತೇವೆ ಸರ್.
ಏ, ಪ್ರಶ್ನೆ ಅದಲ್ಲ, ಅಲ್ಲಿಗೆ ಯಾಕೆ ಬಿಟ್ಟಿದ್ದೀರಿ ಅವ್ರನ್ನ?
ಬಿಟ್ಟಿಲ್ಲ ಸರ್.
ಸರ್, ಕೋಡಿ ಸ್ಟಾರ್ಟ್ ಆಗಿದ್ದು.
ಈಗ ನಾನು ನೋಡಿದ್ನಲ್ಲಪ್ಪ, ಈಗ ಆ ಜನನ ಯಾಕೆ ಬಿಟ್ಟಿ? ಬಿಡಿ, ಈಗ ಸ್ವಲ್ಪ ಈ ಕಡೆ ಬನ್ನಿ.